ಇವತ್ತು ದಲಿತರ ಪಂಚಾಯಿತಿ ಕಾರ್ಯಕ್ರಮದಲ್ಲಿ, ಈ ವಾರದ ಕಾರ್ಯಕ್ರಮದಲ್ಲಿ ನಾವು ವಿಷಯ ಇಟ್ಕೊಂಡಿರೋದು ಮನ್ರೇಗಾ ಯೋಜನೆ ಬಗ್ಗೆ. ಈ ಮನ್ರೇಗಾ ಯೋಜನೆಯನ್ನ ಇವತ್ತು ದಲಿತರ ಪಂಚಾಯಿತಿಯಲ್ಲಿ ನಮ್ಮ ಕೆಪಿಸಿಸಿ ಪರಿಶಿಷ್ಟ ಜಾತಿ ಭಾಗದಲ್ಲಿ ಈ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಈ ದಲಿತ ಪಂಚಾಯತಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದ್ರ ಉದ್ದೇಶ ಏನಂತಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷ ತಂದಂತಹ ಮನ್ರೇಗಾ ಯೋಜನೆಯನ್ನ ಒಂದು ರೀತಿಯಲ್ಲಿ ಬಿಜೆಪಿ ಸರ್ಕಾರ ಷಡ್ಯಂತ್ರಗಳ ಮುಖಾಂತರ ಈ ಯೋಜನೆಯನ್ನ ಹತ್ತಿಕ್ಕುವಂತ ಕೆಲಸ ಮಾಡಿ, ಇವತ್ತು ಬಿಜೆಪಿ ಸರ್ಕಾರ ಒಂದು ರೀತಿಯಾದಂತಹ ವಿಜಿ ರಾಮ್ಜಿ ಹೆಸರು ಬದಲಾವಣೆ ಮಾಡಿ, ಒಂದು ರೀತಿಯ ಇದಕ್ಕೆ ಸಿಗಬೇಕಾದಂತ, ಗಾಂಧೀಜಿಯವರಿಗೆ ಸಿಗಬೇಕಾದಂತ ಮಾನ್ಯತೆಯನ್ನ ಹತ್ತಿಕ್ಕುವಂತ ಕೆಲಸ ಮಾಡಿದೆ ಅನ್ನೋದನ್ನ ಹಲವಾರು ಅಭಿಪ್ರಾಯಗಳನ್ನು ಇಟ್ಕೊಂಡು ಇವತ್ತು ಈ ಚರ್ಚಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಚರ್ಚಾ ಕಾರ್ಯಕ್ರಮಕ್ಕೆ ನಮ್ಮ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಮಾಧ್ಯಮ ಉತ್ತರ ಬೆಂಗಳೂರು ಉತ್ತರ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಮಾಧ್ಯಮ ಉತ್ತರ ಕೆಲಸ ಮಾಡ್ತಾರ ಹರೀಶ್ ಅವರು ಈ ಕಾರ್ಯಕ್ರಮ ಭಾಗವಹಿಸಿದ್ರೆ ಅವರು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಪೂರ್ವ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಮಾಧ್ಯಮ ವಕ್ತಾರರಾಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಮುನಿಕೃಷ್ಣ ಅವರು ಭಾಗವಹಿಸಿದರೆ ಅವ್ರಿಗೂ ಈ ಕಾರ್ಯಕ್ರಮದಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಂಜುಳಾ ಮೇಡಮ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಪರಿಶಿಷ್ಟ ಜಾತಿ ಭಾಗದಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.